ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Zee ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂಥ ಕರ್ಣ ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನೋಡೇ ಇದ್ದೀರಾ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಈಗಾಗಲೇ ನಿಧಿ ಮತ್ತು ಕರ್ಣ ಕುಡಿದ ಅಮಲಿನಲ್ಲಿ ತಮ್ಮ ಪ್ರೀತಿಯನ್ನ, ಮನಸ್ಸಿನ ಮಾತನ್ನ ಒಬ್ಬರಿಗೊಬ್ಬರು ಹೇಳಿ ಆಗಿದೆ. ಇದೀಗ ಅಪ್ಪನ ಮುಂದೆ ಪ್ರೀತಿ ಬಿಚ್ಚಿಟ್ಟ ಕರ್ಣ ಇಬ್ಬರನ್ನು ಒಂದು ಮಾಡುವ ಮಾತು ಕೊಟ್ಟಿದ್ದಾರೆ ರಮೇಶ್. ಹಾಗಿದ್ರೆ ನಿಜವಾಗ್ಲೂ ರಮೇಶ್ ಅವರು ಬದಲಾದ್ರ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಇನ್ನು ಕರ್ಣ ಧಾರಾವಾಹಿ ದಿನದಿಂದ ದಿನಕ್ಕೆ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ದಿನಕ್ಕೊಂದು ಟ್ವಿಸ್ಟ್, ಪ್ರೀತಿ, ಪ್ರೇಮ, ಆ್ಯಕ್ಷನ್ ಎಲ್ಲವೂ ಥ್ರಿಲ್ಲಿಂಗ್ ಆಗಿದೆ. ಈಗಾಗಲೇ ಕುಡಿದ ಅಮಲಿನಲ್ಲಿ ನಿಧಿ ಮತ್ತು ಕರ್ಣ ತಮ್ಮ ಪ್ರೀತಿಯನ್ನು ಒಬ್ಬರಿಗೊಬ್ಬರು ಹೇಳಿಕೊಂಡು ವೀಕ್ಷಕರಿಗೆ ಪ್ರೀತಿಯ ಕಚಗುಳಿಯನ್ನು ಇಟ್ಟಿದಂತಾಗಿದೆ. ಹಾಗೆಯೇ ಹೊಸದಾಗಿ ರಿಲೀಸ್ ಆಗಿರುವಂತಹ ಪ್ರೋಮೋದಲ್ಲಿ ತೋರಿಸಿರುವಂತೆ ಕರ್ಣ ಕಳೆದು ಹೋದ ಕ್ಷಣಗಳನ್ನು ನೆನೆಸಿಕೊಂಡು ಕುಳಿತಿರ್ತಾರೆ. ಪ್ರೀತಿಯನ್ನು ಒಪ್ಪುದೋ ಬಿಡುವುದೋ ಎಂದು ಯೋಚನೆ ಮಾಡುತ್ತಿರಲು ಕರ್ಣನ ತೊಳಲಾಟವನ್ನು ನೋಡಿ ಅಪ್ಪ ರಮೇಶ್ ಬಳಿ ಬರುತ್ತಾರೆ. ರಮೇಶ್ ಬಳಿ ಕರ್ಣ ತಾನು ನಿಧಿಯನ್ನ ಪ್ರೀತಿ ಮಾಡ್ತಿರುವುದಾಗಿಯೂ, ಆದರೆ ಈಗಾಗಲೇ ಅಪ್ಪನಿಗೆ ತಾನು ಮದುವೆಯಾಗುವುದಿಲ್ಲ ಎಂದು ಪ್ರಾಮಿಸ್ ಮಾಡಿರೋದನ್ನ ಮೀರಲು ಸಾಧ್ಯವಿಲ್ಲದಂತೆಯೂ ಹೇಳುತ್ತಾನೆ ಕರ್ಣ. ಕರ್ಣನ ಮಾತನ್ನ ಕೇಳಿ ಅಪ್ಪ ರಮೇಶ್, ಈಗ ನಿನಗೆ ನಾನು ಮಾತು ಕೊಡುತ್ತೇನೆ, ನೀವಿಬ್ಬರು ಒಂದಾಗುತ್ತೀರಿ, ಒಂದಾಗಬೇಕು ಎನ್ನುತ್ತಾ ನಿಧಿ ಮತ್ತು ಕರ್ಣನ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದಾರೆ ರಮೇಶ್ ರವರು. ಕರ್ಣ ಹುಟ್ಟಿನಿಂದಲೂ ಇಲ್ಲಿವರೆಗೂ ಬರೀ ದ್ವೇಷವನ್ನೇ ಸಾಧಿಸಿಕೊಂಡು ಬಂದಿದ್ದ ರಮೇಶ್ ಅಮ್ಮ ಮನೆಯಿಂದ ಹೊರಹಾಕಿದ ನಂತರ ಕರ್ಣನ ಬಳಿ ಸಾರಿ ಕೇಳಿ ಮತ್ತೆ ಮನೆಗೆ ಕಾಲಿಟ್ಟಿದ್ದಾರೆ. ನಂತರ ದಿನಗಳಲ್ಲಿ ಒಳ್ಳೆತನವನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಿಜವಾಗಿಯೂ ರಮೇಶ್ ಅವರು ಬದಲಾಗಿದ್ದಾರೆಯೇ ಎನ್ನುವ ಸಂಶಯ ಕಾಡ್ತಾ ಇದೆ. ಇನ್ನು ವೀಕ್ಷಕರ ಪ್ರಕಾರ ನೋಡೋದಾದರೆ ರಮೇಶ್ ಅಂಕಲ್ ಏನೋ ಪ್ಲ್ಯಾನ್ ಮಾಡಿದ್ದಾರೆ. ರಮೇಶ್ ಪ್ಲ್ಯಾನ್ ಗೆಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಏನು ನಡೀತಿದೆ, ರಮೇಶ್ ದೊಡ್ಡದಾಗಿ ಏನೋ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ ಎಂದು ವೀಕ್ಷಕರು ಭಾವಿಸ್ತಾ ಇದ್ದಾರೆ. ಜೊತೆಗೆ ಫೈನಲಿ ಅಪ್ಪ ಒಪ್ಪಿಕೊಂಡು ಬಿಟ್ರಲ್ಲ, ಅದಕ್ಕೆ thank you ಎನ್ನುತ್ತಿದ್ದಾರೆ ಜನಗಳು. ಇನ್ನು ಎಲ್ಲ ಅಡೆತಡೆಗಳನ್ನು ಮೀರಿ ನಿಧಿ ಕರ್ಣ ಜೋಡಿ ಪ್ರೀತಿ ಮಾಡಿಯಾಗಿದೆ, ಒಬ್ಬರಿಗೊಬ್ಬರು ಹೇಳಿಕೊಂಡಾಗಿದೆ. ಆದರೆ ನಿಜವಾಗಿಯೂ ಕರ್ಣ ಮತ್ತು ನಿಧಿ ಮದುವೆ ನಡೆಯುತ್ತಾ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಹಲವು ವೀಕ್ಷಕರುಗಳಲ್ಲಿ ಕರ್ಣ ಮತ್ತು ನಿಧಿ ಮದುವೆ ನಡೆಯೋದಿಲ್ಲ, ಕರ್ಣ ಮದುವೆ ನಡೆಯೋದು ನಿತ್ಯ ಜೊತೆಗೆ ಎನ್ನಲಾಗ್ತಾ ಇದೆ. ಆದರೆ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಕರ್ಣ ಧಾರಾವಾಹಿಯಲ್ಲಿ ದೊಡ್ಡ ಟ್ವಿಸ್ಟ್ ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಕರ್ಣ ಧಾರಾವಾಹಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಪ್ರಕಾರ ಕರ್ಣ ಮತ್ತು ನಿಧಿ ಮದುವೆ ನಡೆಯುತ್ತಾ ಇಲ್ವಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.